Kalki loka YouTube channel. ಈಗ ನಾವು ಹೋಗ್ತಾ ಇರೋದು ಒಂದು ಸುಂದರವಾದ ಜಾಗಕ್ಕೆ. ಅದು ನಮ್ಮ ಮೈಸೂರಲ್ಲಿರೋದು. ನೀವು ನೋಡಿರ್ತೀರೋ ಇಲ್ವೋ ಗೊತ್ತಿಲ್ಲ, ಆದರೆ ಆ ಜಾಗ ತೋರ್ಸೋದ ಅಂತ ನನಗೆ ಅನಿಸ್ತು, ಅದಕ್ಕೆ ಕರ್ಕೊಂಡೋಗಿ ತೋರ್ಸೋದ ಅಂದ್ಕೊಂಡಿದ್ದೀನಿ. ನಾವೆಲ್ಲರೂ ಮೈಸೂರು ಅಂತ ಅಂದ ತಕ್ಷಣ ನಮಗೆ ನೆನಪಿಗೆ ಬರೋದು ಚಾಮುಂಡಿ ಬೆಟ್ಟ. ಹಾಗೆ ಚಾಮುಂಡಿ ಬೆಟ್ಟದ ಪಾದ ಅಂದ ತಕ್ಷಣ ಎಲ್ರಿಗೂ ನೆನಪಾಗೋದು, ನಿಮ್ಗೆಲ್ಲರಿಗೂ ಗೊತ್ತೇ ಇದೆ ಚಾಮುಂಡಿ ಬೆಟ್ಟದ ಮೆಟ್ಟಿಲು. ಈಗ ನಾನು ಕರ್ಕೊಂಡು ಹೋಗ್ತಾ ಇರೋದು ಮತ್ತೊಂದು ಪಾದ. ಆ ಪಾದಕ್ಕೆ ಇವಾಗ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ. ನೋಡಿ, ಮುಂಚೆ ಎಲ್ಲ ಈ ಥರ ಇರಲಿಲ್ಲ, ಇವಾಗಂತೂ ತುಂಬ ಚೆನ್ನಾಗ್ಬಿಟ್ಟಿದೆ ಈ ಕಡೆ. ವಾಕಿಂಗ್ ಮಾಡೋರು ತುಂಬ ಜನ ಆಗ್ಬಿಟ್ಟಿದ್ದಾರೆ ಇವಾಗ. ನೋಡಿ, ಇದು ಆರ್ಚ್, ಇದು ಕಮನ್ ಗೇಟ್, ಲಲಿತ್ ಮಹಲ್ಗೆ ಹೋಗೋ ರೋಡು. ಇಲ್ಲಿ ನಾವು ಲೆಫ್ಟ್ ತಗೋಬೇಕು. ಇದು ಹೆಲಿಪ್ಯಾಡ್ಗೆ ಹೋಗೋ ರೋಡು. ನಾನಂತೂ ಇಲ್ಲೇ ವಾಕಿಂಗ್ ಮಾಡೋದು, ಜಾಗಿಂಗ್ ಮಾಡೋದು. ಇಲ್ಲಿ 3 ಪಾರ್ಕ್ ಇದೆ. ಆ 3 ಪಾರ್ಕಲ್ಲಿ ಒಂದು ಪಾರ್ಕು ರೆಡಿ ಆಗಿಲ್ಲ, 2 ಪಾರ್ಕು ರೆಡಿ ಆಗಿದೆ.
ಈ ರೋಡಲ್ಲಂತೂ ವಾಕಿಂಗ್ ಮಾಡೋರು ತುಂಬ ಜನ ಸಿಗ್ತಾರೆ. ಮುಂಚೆ ಇಷ್ಟು ಜನ ಬರ್ತಾ ಇರಲಿಲ್ಲ ಈ ಕಡೆ, ಯಾಕೆಂದರೆ ಈ ಕಡೆ ಜನಸಂಖ್ಯೆನೇ ಕಮ್ಮಿ. ಈಗ ಈ ಕಡೆ ಎಲ್ಲ ಲೇಔಟ್ಗಳಾಗಿ ಮನೆಗಳಾಗಿ ಜನ ಈ ಕಡೆ ಓಡಾಡೋಕೆ ಶುರು ಮಾಡಿದ್ದಾರೆ. ನೋಡಿ,
ರೆಡಿಯಾಗಿದೆ.
ಇದು ರೆಡಿಯಾಗಿದೆ. ಈ ಜಾಗದಲ್ಲಿ ಒಂದು ತರಕಾರಿ ಅಂಗಡಿ, ವಾಕಿಂಗ್ ಬರೋರೆಲ್ಲ ತರಕಾರಿ ತಗೊಂಡು ಹೋಗ್ತಾರೆ. ನೋಡಿ, ಇದು ಹೆಲಿಪ್ಯಾಡ್ಗೆ ಹೋಗೋ ರಸ್ತೆ. ಹೆಲಿಪ್ಯಾಡ್ ತೋರಿಸ್ತೀನಿ ಬನ್ನಿ. ಈಗ ಅಲ್ಲಿಗೆ ಯಾರು ಹೋಗೋಕ್ಕಾಗಲ್ಲ. ಈ ಕಡೆನೇ ಏನೋ ಒಂದು ಆಗ್ತಾ ಇದೆ ಒಟ್ಟಿನಲ್ಲಿ, ಲೇಔಟ್ ಅನ್ಸುತ್ತೆ ಈ ಕಡೆನೂ, ನೋಡಬೇಕು. ನಾನು ಸಂಗೀತ ಕಾರ್ನರಿಂದ ಲಲಿತಾದ್ರಿಪುರ ಸರ್ಕಲ್ವರೆಗೂ ಹೋಗ್ತಿದ್ದೆ, ರನ್ನಿಂಗ್ ಮಾಡ್ಕೊಂಡು ಜಾಗಿಂಗ್ ಮಾಡ್ಕೊಂಡು. ಅವಾಗ ಎಲ್ಲ ಈ ಥರ ಇರಲಿಲ್ಲ, ಫುಲ್ಲು ಎಲ್ಲ ಖಾಲಿ ಜಾಗ, ಮರ ಗಿಡಗಳು ಜಾಸ್ತಿ. ಇವಾಗ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ. ಎಲ್ಲ ಪೊಲೀಸರು ಬೀಟ್ ಹೊಡಿತಾರೆ, ಪರವಾಗಿಲ್ಲ. ಇಲ್ಲಿ ರೈಟ್ ಇದೆ ನೋಡಿ, ಚಾಮುಂಡಿ ಬೆಟ್ಟಕ್ಕೆ ಹೋಗೋ ರೋಡು ಹೆಲಿಪ್ಯಾಡ್ ಸೈಡಿಂದ. ಈ ಜಾಗ ಅಂತೂ ತುಂಬ ಚೆನ್ನಾಗಿ ಕಾಣುತ್ತೆ.
ಇದೇ ಜಾಗ ತಾಯಿ ಚಾಮುಂಡೇಶ್ವರಿ ದೇವಸ್ಥಾನ. ಚೆನ್ನಾಗಿ ಮಾಡಿದ್ದಾರೆ ಇವಾಗ. ಸುತ್ತ ಕ್ಲೀನ್ ಮಾಡಿಸಿ ಗಾರೆ ಎಲ್ಲ ಹಾಕ್ಸಿದ್ದಾರೆ. ನೀವೇ ನೋಡಿ ಜಾಗ ಹೇಗಿದೆ ಅಂತ. ತುಂಬ ಜನ ಬರ್ತಾರೆ ಇಲ್ಲಿಗೆ. ಕೂತ್ಕೊಳ್ಳೋಕ್ಕೆಲ್ಲ ಚೇರ್ಗಳು ಹಾಕಿದ್ದಾರೆ, ಹಳ್ಳಿ ಕಟ್ಟೆ ಮಾಡಿದ್ದಾರೆ. ನೀವೇ ಬಂದು ಪೂಜೆನೂ ಮಾಡ್ಬೋದು, ಒಳಗಡೆ ಹೋಗಿ ಕುತ್ಕೋಬೋದು. ನೋಡಿ ಜಾಗ ಹೇಗಿದೆ ಅಂತ, ತುಂಬ ಚೆನ್ನಾಗಿದೆ ಇವಾಗ.
ಇದು ಚಾಮುಂಡಿ ಬೆಟ್ಟಕ್ಕೆ ಹೋಗೋ ರೋಡು. ಈ ಕಡೆಯಿಂದ ಹೆಲಿಪ್ಯಾಡ್ ಕಡೆಯಿಂದ ಆ ದೇವಸ್ಥಾನ ನೋಡಿದ್ರಲ್ಲ, ಅಲ್ಲಿಂದ ಸೀದಾ ಬಂದರೆ ನಿಮಗೆ ಇದು ಬೆಟ್ಟಕ್ಕೆ ಹೋಗುತ್ತೆ. ಅಲ್ಲಿಂದ ಒಂದು ಎರಡು ಟರ್ನು ಅಷ್ಟೇ, ಚಾಮುಂಡಿ ಬೆಟ್ಟ ಸಿಗುತ್ತೆ. ದೇವಸ್ಥಾನ ಇದು ನೋಡಿ, ಫೋಟೋಶೂಟ್ಗೆ ಒಳ್ಳೆ ಜಾಗ ಇದು. ಇದು ಚಾಮುಂಡಿ ಬೆಟ್ಟ ಮೇನ್ ರೋಡು. ನೋಡಿದ್ರಲ್ಲ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ತಾಯಿರಿ, ಬೆಲ್ ಐಕನ್ ಒತ್ತಿ ಲೈಕ್ ಮಾಡ್ತಾಯಿರಿ. ಮತ್ತು ಇನ್ನೊಂದು ವೀಡಿಯೋದಲ್ಲಿ ಬರ್ತೀನಿ.